ಮಗ ಪಂಡಿತರು ಬರಕ್ಕೆ ಹೇಳ್ದ, ಊಟ ಊಟ ಉಂಟಿದ್ರು, ಬತ್ತಿ ನಡಿ ಅಂದ್ರು. ಎಲ್ಲಿದ್ದನ್ಲ ಮಗ ಇವನು? ಒಳೆ ಅರ್ಗಲಿ ಮೀನ್ ಹಿಡಿತಿದ್ನ, ಬಲೆ ಹಾಕ್ತೆ ಬಲೆ ಸಿಗಾಕಂಡ ಕಣವ. ಪಾಪ ಯಾವೂರೋ ಏನೋ, ನೋಡಿದ್ರು ಹೊಟ್ಟೆ ಉರಿತದೆ, ಅದಕ್ಕೆ ಕರ್ಕ ಬಂದೆ ಕಣವ. ಅಯ್ಯೋ, ಒಳ್ಳೆ ಕೆಲಸ ಮಾಡಿದ್ದೆ ಬಿಡು ಮಗ. ಪಾಪ ಯಾರೋ ಏನೋ ಅಲ್ಲ, ಯಾರ ಮಗನೋ ಏನೋ, ಏನು ಕತೆಯೋ ಒಂದು ಅರ್ಥ ಆಯ್ತಿಲ್ವಲ್ಲ. ನೋಡ ಸುಮ್ಕಿರು, ದಸರಾದ್ಮೇಲೆ ಸರಿಯಾದ್ರೂ ಆಗ್ಬೋದು. ನೋಡದ ಭಗವಂತ ಮಾಡ್ದಂಗೆ ಆಯ್ತದೆ. ಓ, ಪಂಡಿತ್ರೆ ಈಗ ಬಂದ್ರ?
ಹಾಂ, ಯಾರು ಇವನು?
ಪಂಡಿತ್ರೆ, ನಾನು ಒಳೆ ಅರ್ಗಲಿ ಮೀನ್ ಹಿಡಿತಿದ್ದೆ, ನಾನು ಬಲೆ ಹಾಕಿದ್ನಲ್ಲ, ಬಲೆ ಸಿಕ್ಕಾಕೊಂಡಿದ್ದ.
ಹೌದೇ, ಸರಿ ಸರಿ, ನೋಡ್ತೀನಿ.
ನೋಡಿ ಬುದ್ಧಿ ಪಾಪ ಯಾರೋ ಏನೋ.
ಇರಿಯಮ್ಮ, ನೋಡ್ತೀನಿ. ನೋಡಪ್ಪ, ಕಣ್ಬಿಡು ಕಣ್ಬಿಡು ನೀನು.
ಅಯ್ಯೋ, ಏನು ಈ ಪಾಟಿ ನೀರು ಕುಡ್ದನಲ್ಲ?
ಏನಿಲ್ಲ ಏನಿಲ್ಲ, ಏನೂ ಆಗಲ್ಲ, ಸುಮ್ಮನಿರಿ.
ಅಯ್ಯೋ, ನೋಡಿ ನೋಡಿ ಪಂಡಿತ್ರೆ ಒಂಚೂರ ಪಾಪ ಯಾರೋ ಏನೋ.
ನಾನು ಯಾರು? ಎಲ್ಲಿದ್ದನು ನಾನು?
ಇದಳ ಮೇಲೆ ಕುತ್ಕೋ. ಯಾರಪ್ಪ ನೀನು? ಏನು ನಿನ್ನ ಹೆಸರು?
ನಾನು ಎಲ್ಲಿದ್ದನು? ನಾನು ಯಾರು? ನಾನು ಯಾರು?
ಹಾಂ, ನೋಡಪ್ಪ, ನೀನು ಇವರೇ ನಿಮ್ಮವ್ವ, ಅವರೇ ನಿಮ್ಮ ಅಣ್ಣ.
ಇವ್ರು ನಮ್ಮ ಅಣ್ಣನ? ಅವ್ವ.
ಆ, ಏನಪ್ಪ ಏನಪ್ಪ?
ಅವ್ವ, ನಾನೇ ಇಲ್ಲಿ ಕೂತಿದ್ದನು?
ಅಯ್ಯೋ, ಅದು ಮಳೆ ನೆಂದ್ಬಿಟ್ಟಿದೆ ಕಣಪ್ಪ, ಜ್ವರ ಬಂದ್ಬಿಟ್ಟಿತ್ತು, ಅದಕ್ಕೆ ಪಂಡಿತರು ತೋರ್ಸಕ್ಕೆ ಅಂದ್ಬಿಟ್ಟು ಕರ್ದೋ.
ಅವ್ವ, ಅಕ್ಕಿ ಇಲ್ಲಿ ಕೂತಿದ್ದನಾ?
ಹ್ಞೂ ಹ್ಞೂ, ಅಕ್ಕಿಯಲ್ಲಿ ಕೂತಿದ್ದೆ. ಲೋ ರಂಗ, ಕರ್ಕೊಂಡು ಒಳಿಕೆ ಮಗ, ನಡಿ ಒಳಿಕೆ, ನಡಿ ಒಳಿಕೆ ಮನಿಕೋ.
ಹ್ಞೂ, ಆಯ್ತು ಅಣ್ಣ.
ಪಂಡಿತ್ರೆ ಏನಿದೆಲ್ಲವ? ಅವ್ನಿಗೆ ಯಾಕೆ ನಾನು ನನ್ನವು ನಾನವ್ವ ಅವನವ್ರ ಅಣ್ಣ ನಂಗೆ ಹೇಳಿದ್ರಿ? ಪಾಪ ಯಾರೋ ಏನೋ ಅವ್ರ ಮನೇಲಿ ಕಾಯ್ತಾ ಇರ್ತಾರೆ ಅಲ್ವಾ?
ನೋಡಿಯಮ್ಮ, ನಾನು ಹೇಳೋದು ಸರಿಯಾಗಿ ಕೇಳಿ. ಅವನು ಒಳಗೆ ಬಿದ್ದಿದ್ದಾನಲ್ಲ, ಆಗ ಅವನಿಗೆ ತಲೆಗೆ ಏಟಾಗ್ಬಿಟ್ಟೈತೆ, ಹಳೇದೆಲ್ಲ ಮರ್ತ್ಬಿಟ್ಟಿದ್ದಾನೆ. ನೋಡಿ, ನೀವು ಅವನಾಗ ಅವನಿಗೆ ನೆನಪುರ ಗಂಟ ನೀವೇನು ಹೇಳಕ್ಕೆ ಹೋಗಬೇಡಿ. ಅದರಿಂದ ಏನಾದರೂ ಅವ್ನು ತೊಂದರೆ ಮಾಡ್ಕೊಂಡ್ರು ಕಷ್ಟ, ಅದಕ್ಕೇನೆ ಹೇಳ್ತಾ ಇರೋದು.
ಸರಿ ಕಣ್ ಪಂಡಿತ್ರೆ. ಅಯ್ಯೋ ಬುಡಿ ಅತ್ತಾಗೆ, ನಮ್ಗೆ ಆತಂಕ ಆಯ್ತಿರೋದು ಅವ್ರ ಮನೆಯವರು ಪಾಪ ಇವನಿಗೋಸ್ಕರ ಕಾಯ್ತಾ ಇರ್ತಾರಲ್ವಾ, ಯಾರೋ ಏನೋ ಎಂತೋ, ಅದಕ್ಕೆ ಕಣ್ ಬುದ್ಧಿ.
ನೋಡಿಯಮ್ಮ, ಇವತ್ತು ಅವ್ನ ಪ್ರಾಣ ಉಳ್ಕೊಳ್ಳೋದು ಮುಖ್ಯ. ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ನೀವೇನು ಹೇಳಕ್ಕೆ ಹೋಗಬೇಡಿ. ಅವನ ಹತ್ರನೂ ಈ ವಿಷಯನ ಯಾವತ್ತೂ ಹೇಳಕ್ಕೆ ಹೋಗಬೇಡಿ. ಅವನಾಗ ಅವನೇ ನೆನಪು ಮಾಡ್ಕೊಂಡ್ಮೇಲೆ ಅವನಿಗೆ ವಿಷಯ ಗೊತ್ತಾಗಲಿ.
ಹಾಂ ಸರಿ ಆಯ್ತು ಪಂಡಿತ್ರೆ.
ಸರಿ ಸರಿ, ಒಳ್ಳೇದಾಗಲಿ.
ಮಗ ಏನ್ಲ ಇದು? ಅಲ್ಲ ಯಾರೋ ಏನೋ, ಯಾರೆತ್ ಮಗನೋ ಏನೋ. ನೋಡಲಿ ಪಂಡಿತರು ನನ್ನ ಹೂವ ಅಂತ ತೋರಿಸ್ಬಿಟ್ರು, ನಿನ್ನ ಅವ್ರ ಅಣ್ಣ ಅಂತ ತೋರಿಸ್ಬಿಟ್ರಲ್ ಮಗ. ಅವ್ವ ಬುಡವ ತಗೆ ಪಾಪ. ನೋಡವ, ಇನ್ನೊಬ್ಬ ನನ್ನ ತಮ್ಮ ಹುಟ್ಟುಟ್ಟಿದ್ರೆ ನೀನು ಬಿಸಾಕ್ಬಿಡ್ತಿದವ, ಹಂಗ ಅನ್ಕೊಂಡು ಇತ್ಕೊಂಡು ಒಲಿ ಬುಡವ ತಗೆ. ಪಂಡಿತ್ರು ಹೇಳಿ ನೀವ ಏನಾರೇ ನನ್ನ ಮಗ ಅಲ್ಲ ಅಂತ ನೀನು ಹೇಳ್ಬಿಟ್ರೆ ಅವ್ನಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮ್ಮಿಂದ ಒಂದು ಜೀವ ಹೋಯ್ಕಿಲ್ವವ? ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ ಕಣ್ ಮಗ, ಹಂಗೆ ಮಾತ್ರ ಆಗೋದು ಬೇಡ. ಏನೋ ನೋಡದ ಆ ಭಗವಂತ ಯಾವಾಗ ದಾರಿ ತೋರ್ತಾನೋ, ಯಾವಾಗ ಅವನಿಗೆ ಅವ್ನು ಯಾರು ಅನ್ನೋದು ಅರಿವಾಯ್ತದೋ ಅವತ್ತಾಗ್ಲಿ ಮಗ. ಬುಡ್ಲ ಇತ್ಕ ಓಲಂತೆ ಕಣವ. ಪಾಪ ಪಂಡಿತ್ರು ಹೇಳ್ದಂಗೆ ಅವ್ನಿಗೆ ಯಾವ ವಿಷಯನೂ ಹೇಳೋದು ಬೇಡ, ಇತ್ಕ ಓಲಿ ಇನ್ನೇನೋ. ಸರಿ ಕಣಪ್ಪ ಸರಿ. ಅಯ್ಯೋ ಅಯ್ಯೋ ಮಗಳೇ, ಆ ಭಗವಂತಗೆ ನಾವು ಏನನ್ನೇ ಮೋಸ ಮಾಡಿದ್ದು ಅಂದ್ಬಿಟ್ಟು ನಿನಗೆ ಈ ಶಿಕ್ಷೆ ಕೊಟ್ಬಿಟ್ಟವ.
ಅಯ್ಯೋ, ನಿಮ್ಮ ಅಪ್ಪ ಮುಂಡೆ ಮಗನ ಬಿಡ್ಕಂಡೆ, ಬೇಡ ಬೇಡ, ದಡ್ಡನ್ ಸವಾಸ ಬೇಡ, ದಡ್ಡನ್ ಮದುವೆ ಮಾಡೋದು ಬೇಡ ಅಂತ ಕಂಡು ಕಂಡು ಕೈಯಾರ ನಿನ್ನ ತಲೆ ಮೇಲೆ ಚಪ್ಪಡಿ ಕಲೆ ಎಳ್ದ್ಬಿಟ್ಟ. ಅವ್ವ ಬಿಡವ, ಹಂಗನ್ಬೇಡ ಹಂಗನ್ಬೇಡ ಕಣವ. ಪೆದ್ದ ಅಂತ ನನ್ನ ಗಂಡ ಪೆದ್ದ ಆಗಿದ್ರುವೆ ನನಗೆ ಭಾಳ ಪ್ರೀತಿ ಕೊಟ್ಟವ್ರೆ, ಭಾಳ ಪ್ರೀತಿ ಕೊಟ್ಟವ್ರೆ. ನೀನು ಹಂಗನ್ಬೇಡ ಅವ್ರನ್ನ, ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡ ಕಣವ ನೀನು. ನನ್ನ ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊತಿದ್ರು ಕಣವ. ಸಣ್ಣ ಪುಟ್ಟ ತಂದು ಕೊಟ್ರು ಎಷ್ಟು ಖುಷಿಯಿಂದ ತಂದು ಕೊಡಾರೋ ಏನೋ. ಆ ಭಗವಂತನಿಗೆ ನೋಡೋಕ್ಕಾಗ್ಲಿಲ್ಲ ನಾವು ನೆಮ್ಮದಿಯಾಗಿರೋದ, ಅದಕ್ಕೆ ದೂರ ಮಾಡ್ಬಿಟ್ಟ. ಏನಂದ್ರಂತವ, ಹುಡ್ಕುದ್ರ ಎಲ್ಲ ತವುವೆ, ಹುಡ್ಕುದ್ರ ಎಲ್ಲ ತಾವು ಹುಡುಕ್ತಾವ್ರೆ ಕಣವ. ಅವತ್ತಿಂದನೂ ಎಲ್ಲ ತಾವು ಹುಡುಕ್ತಾವ್ರೆ. ಆದ್ರೆ ಏನು ಮಾಡಿ ಎಲ್ಲೂ ಪತ್ತೆ ಆಗಿಲ್ಲ. ನಿಮ್ಮ ಅಪ್ಪ ಮುಂಡೆ ಮಗನ ನಾನು ಮಾತ್ರ ಸಂಸಕ್ಕಿಲ್ಲ. ನೀನು ಏನಾರು ಹೇಳು ಮಗ, ನಿಮ್ಮ ಅಪ್ಪ ಈ ಪರಿಸ್ಥಿತಿಗೆ ನಿಮ್ಮ ಅಪ್ಪನೇ ಕಾರಣ. ಎಲ್ಲಾರೇ ಮದುವೆ ಮಾಡಿ ಕಳ್ಸು ಸಾಕು, ತೊಲ್ಸು ಸಾಕು ಅನ್ಕೊಂಡು ಸಿಕ್ಕಿದ ಗಂಡಿಗೆ ಮದುವೆ ಮಾಡ್ಬಿಟ್ಟ ಪೆದ್ದನ್ಗೆ. ಅವನಿಗೆ ಮಕ್ಳ ಮೇಲೆ ಅವನಿಗೆ ಯತ್ನೆ ಇಲ್ಲ ಕಣವ. ಹೆಂಗ ತೋಲ್ಸು ಸಾಕು ಅಂತ ತೊಲಗಿಸ್ತಾ. ಇವತ್ತು ನನಗೆ ಹೊಟ್ಟೆಗೆ ಬೆಂಕಿ ಕತ್ಕೊಂಡಂಗೆ ಆಯ್ತು. ಅದು ನನ್ನ ಸಂಕಟ ಯಾರು ಕುಟ್ಟೆ ಹೇಳ್ಕೊಳ್ಳ ಮಗಳೇ. ನಿನ್ನ ಈ ಪರಿಸ್ಥಿತಿಲಿ ನಾನು ನೋಡೋಕ್ಕಾಯ್ತಾ ಇಲ್ಲ ಕಣವ. ಅವ್ವ, ಏನು ಮಾತಾಡ್ಬೇಡ ನೀನು, ಅತ್ತೆ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತದೆ. ನಂಗೆ ಪೆದ್ದ ಪೆದ್ದ ಅನ್ಬೇಡ ಕಣವ. ಪೆದ್ನೋ ಬುದ್ಧಿವಂತನೋ, ಪಾಲಕ್ ಬಂದಿದ್ದು ಪಂಚಾಮೃತ ಅನ್ಕೊಂಡು ನಾನು ನನ್ನ ಗಂಡು ಕೂಡ ಜೀವನ ಮಾಡ್ಕೊ ಹೋಯ್ತಿದ್ದೆ. ಅವರು ಅಷ್ಟೇ ನನ್ನ ಭಾಳ ಪ್ರೀತಿಯಿಂದನೇ ನೋಡ್ಕೊತಿದ್ರು. ಯಾರು ಕಣ್ ಬೀಳ್ತೋ ಏನೋ. ಅಪ್ಪ, ಅಯ್ಯೋ, ನಿಮ್ಮ ಅಪ್ಪ ಬರಗಂಟೆ ಇರ್ಲಿಲ್ಲ ಕಣವ. ನಿಮ್ಮ ಅಪ್ಪ ಅಲ್ತಕ್ಕೆ ಹೋಗಿದ್ದು. ಈ ವಿಷಯ ತಿಳಿದ್ಮೇಲೆ ಓಡ್ ಬಂದೆ ಕಣ್ ಮಗಳೇ. ಮಗ ನೆನ್ನೆ ದಿವ್ಸ ಹೇಳ್ ಕಳ್ಸೋದಲ್ವ, ಆಲೆ 2 ದಿವಸ ಆಗಿರೋದಂತೆ, ಇವತ್ತು ಹೇಳ್ ಕಳ್ಸಿದ್ದೀರಲ್ಲವ. ಅತ್ತೆನೇ ಗಾಬರಿ ಆಯ್ತಾರೆ. ಬೇಡ ಈಗಲೇ ಹೇಳೋದು, ನೋಡೋದ ಹೊಸ ದಿವಸ ಹುಡ್ಕದ ಅಂದ್ಬಿಟ್ಟು ಸುಮ್ಮನಿದ್ದು. ಯಾಕೋ ಸಿಕ್ನಿವಲ್ಲ, ಅದಕ್ಕೆ ಹೇಳ್ ಕಳಿಸ್ತು ಕಣವ. ಅಯ್ಯೋ, ಏನಾಗಿದ್ದನೋ ಎಂತಾಗಿದ್ದನೋ ಮುಂಡೆ ಮಗ. ಇರ ಗಂಟ್ಲುವೆ ಇರ ಗಂಟ್ಲು ನೆಮ್ಮದಿ ಕೊಡ್ನಿಲ್ಲ. ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ದೊಡ್ಡಪ್ಪನ ಮನೆಗೆ ಹೋಗೋದು ಅನ್ಕೊಂಡು ಅಲ್ಲಿ ಇಲ್ಲಿ ಇದ್ದ. ಈಗ ಒಮ್ಮೈಕೆ ಕೈ ಕೊಟ್ಬಿಟ್ಟು ಹೊಂಟೋದ ಆತಗೆ. ಅವನೇನೋ ಹೋಗೋದು ಎಲ್ಲಿ ಸೇರ್ಕೊಂಡಿದ್ದಾನೋ ಏನೋ. ಇವತ್ತು ನಿನ್ ಕಷ್ಟ ಬಾ ಭಗವಂತನಿಗೆ ಗೊತ್ತು ಕಣವ. ಬಿಡವ, ಏನೋ ನನ್ನ ಹಣೆ ಬರ ಇತ್ತು ಆಯ್ತು. ಯಾರಿಗೂ ಏನು ಮಾತಾಡ್ಬೇಡ ಕಣವ. ಎಲ್ಲಿಗೋದ್ರು ನಿಮ್ಮ ಅತ್ತೆರು? ಅತ್ತಿರೋದೆಲ್ಲ ಹೋದ್ರು ಕಣವ, ನನಗೆ ಹೇಳಿಲ್ಲ. ಅಯ್ಯೋ ಭಗವಂತ, ಯಾಕಪ್ಪ ಹಿಂಗೆ ಶಿಕ್ಷೆ ಕೊಟ್ಟೆ, ಯಾಕೆ ಹಿಂಗೆ ಶಿಕ್ಷೆ ಕೊಟ್ಟೆ? ಅಯ್ಯೋ ಬಿಕ್ತಿಯಮ್ಮ, ಎಷ್ಟೊತ್ತಲ್ಲಿ ಬಂದ್ರಿ? ನೋಡಿ ಬಿಕ್ತಿಯಮ್ಮ, ನಮ್ಮ ಪರಿಸ್ಥಿತಿ ನೋಡಿ. ಮುಂಡೆ ಮಗ ಎಲ್ಲಿ ಹೋದ್ನು, ಯಾತಕ್ಕೆ ಹೋದ್ನು, ಎಲ್ಲಿ ಹುಡ್ಕರು ಪತ್ತೆ ಇಲ್ಲ ಕಣ್ ಬಿಕ್ತಿಯಮ್ಮ. ಅಯ್ಯೋ ಅಯ್ಯೋ, ನನ್ನ ಮಗಳು ಭಾಳ ಹಾಳಾಗೋಯ್ತಲ್ಲ ಅಪ್ಪ, ನನ್ನ ಮಗಳು ಭಾಳ ಹಾಕೊಟ್ಟೋಯ್ತಲ್ಲ. ಅಯ್ಯೋ, ನನ್ನ ಮಗಳು ದಿಕ್ಕಿ ಯಾರಪ್ಪ, ನನ್ನ ಮಗಳು ಹಣೆ ಬರಂಗ ಆಗೋಯ್ತಲ್ಲ. ಹೊಟ್ಟೆಲ್ ಮಗಿನ ಹೊತ್ಕೊಂಡು ಇವತ್ತು ಗಂಡಿಲ್ದಾಗ ನಿಂತದಲ್ಲವ್ವ ನನ್ನ ಮಗ. ನಾನಿಲ್ವ ಬಿಕ್ತಮ್ಮ, ನಾನು ಇರೋ ಗಂಟ, ನನ್ನ ಪ್ರಾಣ ಇರೋ ಗಂಟ್ಲು ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊತೀನಿ. ನೀವೇನು ಯತ್ನೆ ಮಾಡಬೇಡಿ, ನೀವೇನು ಯತ್ನೆ ಮಾಡಬೇಡಿ ಕಣ್ ಬಿಕ್ತಮ್ಮ, ಸುಮ್ಕಿರಿ. ನೀವು ಕಣ್ಣೀರು ಹಾಕ್ಬೇಡಿ, ನೀವು ಕಣ್ಣೀರು ಹಾಕ್ಬೇಡಿ. ನೀವು ಕಣ್ಣೀರು ಹಾಕ್ಬಿಟ್ಟು ನಮ್ಗೆ ಒಳ್ಳೇದಾಯ್ಕಿಲ್ಲ ಕಣ್ ಬಿಕ್ತಮ್ಮ. ನೀವು ಅಳ್ಬೇಡಿ, ನೀವು ಬೇಜಾರು ಮಾಡ್ಕೋಬೇಡಿ. ನಾನು ಇವನಿ, ನಾನು ನನ್ನ ಸೊಸೆ ನೋಡ್ಕೊತೀನಿ. ನಿಮ್ದು ಅಮ್ಮಯ್ಯ, ನೀವು ಅಳ್ಬೇಡಿ. ಅಯ್ಯೋ ಅಯ್ಯೋ ನನ್ನ ಮಗಳು, ಅಯ್ಯೋ ಮದುವೆ ಆಗಿ ವರ್ಷಕ್ಕೆ ಹಿಂಗಾಗೋಯ್ತಲ್ಲ ಬಿಕ್ತಮ್ಮ. ಒಂದು ಒಳ್ಳೆ ತಕ್ಕ ಹೋಗ್ಲಿಲ್ಲ, ಒಂದು ಗೇಟ್ ತಕ್ಕ ಬರ್ಲಿಲ್ಲ. ನನ್ನ ಮಗಳು ಪರಿಸ್ಥಿತಿ ಹಿಂಗಾಗೋಯ್ತಲ್ಲ ಬಿಕ್ತಮ್ಮ. ನೀವು ಕಣ್ಣೀರು ಹಾಕ್ಬೇಡಿ ನೀವು. ನೋಡಿ ಲಕ್ಷ್ಮಿ ನನ್ನ ಮಗಳು, ನನ್ನ ಸೊಸೆ ಅಲ್ಲ, ನನ್ನ ಮಗಳು ಅನ್ನಂಗೆ ನಾನು ನೋಡ್ಕೊತೀನಿ. ನೀವು ಅಳ್ಬೇಡಿ, ಅಳ್ಬೇಡಿ ಕಣ್ ಬಿಕ್ತಮ್ಮ, ಅಳ್ಬೇಡಿ. ಏನು ಮಾಡಿರಿ, ಚೆನ್ನಾಗಿರ್ಲಿ ಅಂತಲ್ವಾ? ಮುಂಡ ಮಗ ಮದುವೆ ಮಾಡು, ನಾನು ಬದಲಾಯ್ತೀನಿ, ಚೆನ್ನಾಗಿರ್ತೀನಿ ಚೆನ್ನಾಗಿರ್ತೀನಿ, ನಾನು ಮದುವೆ ಮಾಡು, ಊರಲ್ಲೆಲ್ಲ ಮದುವೆ ಆಯ್ತವ್ರೆ, ನಾನು ಮದುವೆ ಮಾಡ್ತೇವಲ್ಲ ನೀನು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡ. ಅಯ್ಯೋ ನನ್ನ ಮಗನ ಮದುವೆ ಮಾಡಿದ್ರೆ ಜವಾಬ್ದಾರಿ ಬಂದದೆ ಅನ್ಕೊಂಡು ಮದುವೆ ಮಾಡಿದೆ, ಹಿಂಗಾಯ್ತದೆ ಅಂತ ಯಾರು ಗೊತ್ತು ಬಿಕ್ತಮ್ಮ. ಎಲ್ಲಿ ಹೋಗಾನೆ ಯಾತಕ್ಕೆ ಹೋಗಾನೆ ಅನ್ನೋದು ಒಂಚೂರು ಸುಳುವಿಲ್ಲ ಕಣ್ ಬಿಕ್ತಮ್ಮ, ಒಂಚೂರು ಸುಳುವಿಲ್ಲ. ಕೆರೆ ಕಟ್ಟೆ ತಾವು ಎಲ್ಲ ನೋಡ್ದು, ಎಲ್ಲ ಕಡೆ ನೋಡಿ ಎಲ್ಲೂ ಸುಳುವಿಲ್ಲ. ಎಲ್ಲೋಗಿದ್ದಾನ ನನ್ನ ಮಗ, ನನ್ನ ಮಗ ಎಲ್ಲೋಗಿದ್ದಾನೋ, ಹಸ್ ಮಗಿನಂಗಿದ್ದ, ಎಲ್ಲೋಗಿದ್ದಾನೋ ಗೊತ್ತಿಲ್ಲ ಕಣ್ಬಿಕ್ತಮ್ಮ. ಚಿಂದಂತ ಮಗ ಚೆನ್ನಾಗಿ ನೋಡ್ಕವ, ನಿನ್ನ ಜವಾಬ್ದಾರಿ ಕಣವ, ನನ್ನ ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ ನೀನು ಅಂತಿದ್ದ ಕಣವ. ಹಾಗನ್ಬಿಟ್ಟು ಹೋದವನು ಇನ್ನೂ ತಿರುಗಿ ಮನೆಗೆ ಬರ್ನಿಲ್ಲ ಕಣ್ಬಿಕ್ತಮ್ಮ. ಹೆಂಡ್ತಿ ಕಂಡ್ರೆ ಪ್ರಾಣನೇ ಮಡಿಕೊಂಡಿದ್ದ, ಪ್ರಾಣನೇ ಮಡಿಕೊಂಡಿದ್ದ. ಏನು ಮಾಡಿರಿ, ಏನು ಮಾಡಿರಿ? ಆ ಭಗವಂತನಿಗೂ ನೋಡೋಕ್ಕಾಗ್ನಿಲ್ವೇನೋ, ಆ ಭಗವಂತನ ನೋಡ್ಕೊಂಡು ಸಹಿಸೋಕ್ಕಾಗ್ನಿಲ್ವೇನೋ. ನನ್ನ ಸೊಸೆಗೆ ಈ ಪರಿಸ್ಥಿತಿಗೆ ತಂದು ಕೊಟ್ಬಿಟ್ಟ. ನೀವು ತಲೆಗೆಡ್ಸ್ಕೋಬೇಡಿ, ನಾನು ನೀವು ನನ್ನ ಸೊಸೆ ನಾನು ಚೆನ್ನಾಗಿ ನೋಡ್ಕೊತೀನಿ. ನೀವೇನು ಯತ್ನೆ ಮಾಡಬೇಡಿ, ನೀವು ಕಣ್ಣೀರು ಹಾಕ್ಬೇಡಿ ಕಣ್ಬಿಕ್ತಮ್ಮ. ನಾನು ಕಣ್ಣೀರು ಹಾಕದೆ ಬಿಟ್ಬಿಟ್ಟೆ. ನಾವು ಲಕ್ಷ್ಮಿಗೆ ಧೈರ್ಯ ಹೇಳ್ಕೊಂಡು ಇರ್ಸ್ಕೋಬೇಕು. ಇವತ್ತೋಳು ಹೊಟ್ಟೆಲಿ ಮಗ ಅದೇ, ಅದನ್ನ ನಾವು ನೋಡ್ಕೋಬೇಕು. ನಿಮ್ದು ಅಮ್ಮ ನೀವು ಅತ್ತಿ ಅವಳಿಗೆ ಬೇಜಾರು ಮಾಡಬೇಡಿ. ಅವಳು ಅತ್ತಿ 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 ಸಾಕಾಗೋಗಳೆ, ನೀವು ಹತ್ರ ಅವಳು ಅಳ್ತಾಳೆ. ಸುಮ್ಕಿರಿ ಬಿಕ್ತಮ್ಮ, ಸುಮ್ಕಿರಿ, ನಾವಿಲ್ವಾ, ನಾವು ನೋಡ್ಕೊತೀವಿ, ಸುಮ್ಕಿರಿ, ಅಳ್ಬೇಡಿ. ಅಯ್ಯೋ ಅಯ್ಯೋ ಅಡೆ ಬರ್ವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.